ನೋಡಿ, ಇಲ್ಲಿಂದನೇ ಒತ್ತೋದಕ್ಕೆ ಶುರು ಮಾಡಬೇಕು. ಸೊ ಹಿಂಗೆ ಒತ್ಕೊಬೇಕಾದ್ರೆ ನಿಮ್ಗೇನಾದರೂ ಹಿಟ್ಟು ಹಿಂಗೆ ಸುತ್ತ ಆ ಕಡೆ ಈ ಕಡೆ ಜಾಸ್ತಿ ಹೋಗ್ಬಿಟ್ಟಿದೆ ಅನ್ಸಿದ್ರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಿಮಗೆಲ್ಲ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ obbattu recipeನ ತಿಳಿಸ್ಕೊಡ್ತಿದ್ದೀನಿ. ಸೊ ಬೇರೆ ಇನ್ನೇನೂ ಇಲ್ಲ, ಬರೀ obbattu recipe ಅಷ್ಟೇ. ಸೊ ಇನ್ನೇನು ಹಬ್ಬ ಬರ್ತಿದೆ ಅಲ್ಲ, ಯುಗಾದಿ ಹಬ್ಬ, ನೀವು ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೊಬೋದು. ಏನು ತುಂಬ ಅಂಥ ದೊಡ್ಡ ಬ್ರಹ್ಮವಿದ್ಯೆ ಅಲ್ಲ obbaattu ಮಾಡೋದು. ತುಂಬ ಜನ ಕಷ್ಟ ಕಷ್ಟ ಅಂತಿರ್ತೀರಲ್ಲ, ಸೊ ಈಸಿಯಾಗಿ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ, ಓಕೆನಾ? ಸೊ ಫಸ್ಟು ನಮಗೆ ಮೈದಾ ಹಿಟ್ಟು ಬೇಕು, ಅದು ಕಣಕ ಮಾಡ್ಕೊಳೋದಕ್ಕೆ. ಮೈದಾ ಹಿಟ್ಟು ನಿಮಗೆ ಯಾವುದು ಇಷ್ಟ ಇರುತ್ತೆ ಆ ಮೈದಾ ಹಿಟ್ಟು ಯೂಸ್ ಮಾಡ್ಕೊಳ್ಳಿ. ನಾನು ಇದೇ ಅಂತ ಅಂದ್ಬಿಟ್ಟು ಯಾವುದೋ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ, ಕಾಸ್ಕೋಯಿಂದ ತಂದಿರೋದು. ಅದೇ ರೀತಿ ಇಂಡಿಯನ್ ಗ್ರಾಸರಿಯಿಂದ ತಂದಿರೋ ಮೈದಾ ಹಿಟ್ಟು ಯೂಸ್ ಮಾಡಿದ್ದೀನಿ, ಮತ್ತು ವಾಲ್ಮಾರ್ಟಲ್ಲಿ ಸಿಗುತ್ತಲ್ಲ ಅದು ಯೂಸ್ ಮಾಡಿದ್ದೀನಿ. ಸೊ ಎಲ್ಲದರಲ್ಲೂ ಚೆನ್ನಾಗಾಗ್ತವೆ, ಆಯಿತಾ? ನಿಮ್ಗೆ ಯಾವುದು ಇಷ್ಟ ಆ ಹಿಟ್ಟನ್ನು ಯೂಸ್ ಮಾಡ್ಕೊಂಡು ಮಾಡಿ. ಹಿಟ್ಟು ಸ್ವಲ್ಪ ನೆನಿಬೇಕಲ್ಲ, ಅದಕ್ಕೆ ಫಸ್ಟು ಬೇಳೆ ಬೇಯಿಸ್ಕೊಳೋದಕ್ಕೂ ಮುಂಚೆ ಮೈದಾ ಹಿಟ್ಟನ್ನು ಕಲಿಸ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಂಬಿಡೋಣ. ಸೊ ನಾನಿವಾಗ ಮೈದಾ ಹಿಟ್ಟನ್ನ 3 ಕಪ್ ಹಾಕ್ಕೊತೀನಿ. 3 ಕಪ್ಪು. ಸೊ ನೀವು ಯಾವ ಕಪ್ ಅಳತೆಯಲ್ಲಿ ಮೈದಾ ಹಿಟ್ಟು ತೊಗೊತೀರಾ ಅದೇ ಕಪ್ ಅಳತೆಯಲ್ಲಿ ಬೆಲ್ಲ ಮತ್ತು ಬೇಳೆ ಎರಡು ತೊಗೊಬೇಕು. ಫುಲ್ ಹಿಂಗೆ ಅಡ್ದು ಎಲ್ಲ ಏನು ಹಾಕ್ಕೊಳ್ಳೋದೇನು ಬೇಕಾಗಲ್ಲ, ಜಸ್ಟ್ ಹಿಂಗೆ ಹಿಂಗೆ ತುಂಬ್ಕೊತೀವಲ್ಲ ಹಂಗೆ ತುಂಬ್ಕೊಂಡ್ರೆ ಸಾಕು. 2 3. ಮತ್ತು ಇವಾಗ ನಾವು ಮೈದಾ ಹಿಟ್ಟು ಯಾವ ಕಪ್ಪಲ್ಲಿ ತೊಗೊತೀವಿ ಅದೇ ಕಪ್ ಅಳತೆಯಲ್ಲಿ ಬೇಳೆ ತೊಗೊಬೇಕು ಅಂತ ಹೇಳಿದ್ನಲ್ವಾ. ಮತ್ತು 1 ಕಪ್ ಬೇಳೆಗೆ ನಮಗೆ ಒಂದು 7ರಿಂದ 8 obbaattu ಆಗ್ತವೆ. ನಾನು ಮಾಡ್ತೀನಲ್ಲ ಆ ಸೈಜಲ್ಲಿ, ಅಷ್ಟಗಲದಲ್ಲಿ ಒಂದು 7ರಿಂದ 8 obbaattu ಆಗ್ತವೆ. ಸೊ ಇವಾಗ ನೀವೇನಾದರೂ 1 ಕಪ್ಪಲ್ಲಿ ಮಾಡ್ಕೊತೀನಿ, ಒಂದು 7-8 obbaattu, ಒಂದು 10 obbaattu ಅಷ್ಟಾದರೆ ಸಾಕು ಅಂತ ಅಂದರೆ 1 ಕಪ್ ಅಳತೆಯಲ್ಲಿ ಮಾಡ್ಕೊಳ್ಳಿ. 1 ಕಪ್ ಬೇಳೆ, 1 ಕಪ್ ಮೈದಾ ಹಿಟ್ಟು, 1 ಕಪ್ಪು ಬೆಲ್ಲ, ಆ ರೀತಿ ಮಾಡ್ಕೊಬೋದು. ಸೊ ಇವಾಗ ನಾವು 3 ಕಪ್ಪಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ ನಿಮಗೆ. ಕಮ್ಮಿ ಮಾಡ್ಕೊಳ್ಳೋರು ಕಮ್ಮಿ ಮಾಡ್ಕೊಳ್ಳಿ. ಯಾವ ಕಪ್ಪಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಯಾವ ಕಪ್ಪಲ್ಲಿ ತೊಗೊತೀರ ಅದೇ ಕಪ್ ಅಳತೆಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ತೊಗೊಬೇಕು, ಆಯಿತಾ? ಸೊ ಇವಾಗ 3 ಕಪ್ಪು ಮೈದಾ ಹಿಟ್ಟಿಗೆ 1/3 ಕಪ್ಪು ಅಂದರೆ ಇವಾಗ 1 ಕಪ್ಪಲ್ಲಿ 3 ಭಾಗ ಮಾಡಿದ್ರೆ ಅದರಲ್ಲಿ 1 ಭಾಗದಷ್ಟು ರವೆ ತೊಗೊತಿದ್ದೀನಿ. ಸಣ್ಣ ರವೆ, ಬಾಂಬೆ ರವೆ ಅಂತ ಸಿಗುತ್ತೆ ನೋಡಿ, ಆ ರವೆ.
ಇವಾಗ ರವೆ ಏನಾದರೂ ಸಣ್ಣದಿಲ್ಲ, ಸ್ವಲ್ಪ ದಪ್ಪ ಇದೆ ರವೆ ಅಂತ ಅಂದರೆ ಒಂದು ಸ್ವಲ್ಪ ನೀರಿಗೆ ಹಾಕ್ಕೊಂಬಿಟ್ಟು ಒಂಚೂರು ನೆನೆಸ್ಕೊಂಬಿಟ್ಟು ಹಾಕ್ಕೊಳ್ಳಿ. ಸೊ ಅದು ಆವಾಗ ಕರಗುತ್ತೆ. ದಪ್ಪ ರವೆ ಹಂಗೆ ಹಾಕ್ಕೊಂಬಿಟ್ರೆ ಒಂಚೂರು ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ. ಸೊ ಅದರಿಂದ ಸಣ್ಣ ರವೆ ಹಾಕ್ಕೊಳ್ಳೋದಷ್ಟೇ. ಸೊ 1/3 ಕಪ್ಪಷ್ಟು ರವೆ ಆಯಿತಾ. ಒಂದು ಸ್ವಲ್ಪ ಅರಿಶಿನ ಪುಡಿ, ಅದು ಬೇಕಂದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಒಂದು 1/4 ಟೀ ಸ್ಪೂನಷ್ಟು. ಮತ್ತು ಒಂದು ಚಿಟಿಕೆ ಉಪ್ಪು, ಒಂದು ಸ್ವಲ್ಪ ಟೇಸ್ಟ್ಗಷ್ಟೆ. ಸೊ ಎಲ್ಲ ಹಾಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊತ ಕಲಿಸ್ಕೊಬೇಕು. ಒಂದು ಸ್ವಲ್ಪ ತೆಳುವಾಗೆ ಕಲಿಸ್ಕೊಬೇಕು, ಯಾಕೆಂದರೆ ರವೆ ಹಾಕಿರ್ತೀವಲ್ಲ, ನೀರು ಸ್ವಲ್ಪ ಜಾಸ್ತಿ ಎಳ್ಕೊಂಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ತೆಳುವಾಗೆ ಕಲಿಸ್ಕೊಳ್ಳೋಣ. ಏನೋ ನಿಮಗೆ ಒಂಚೂರು ತೆಳ್ಳಗಾಗ್ಬಿಡ್ತು ಇಲ್ಲ ಗಟ್ಟಿ ಆಗ್ಬಿಡ್ತು ಅಂದ್ರೆ ಏನೂ ಆಗಲ್ಲ. ಸ್ವಲ್ಪ ತೆಳ್ಳಗಾಗ್ಬಿಡ್ತು ಅಂತ ಅಂದರೆ ಒಂಚೂರು ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಆಯಿತು, ಒಂದು ಸ್ಪೂನ್ 2 ಸ್ಪೂನ್ ಅಷ್ಟು. ನೋಡಿ ನನ್ನ ಮಗನ ಇಳಪ್ಪಜ್ಜಿ ಹಂಗೆ ಮಾಡ್ತಬಾರ್ದು, ಹಂಗೆ ಬಿದ್ದುಬಿಟ್ರೆ ಇಳಿ ಕೆಳಗಿಳಿ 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 ಅಂತ ಏನು ಕಷ್ಟ ಏನಲ್ಲ ಹಿಟ್ಟು ಕಲಿಸ್ಕೊಳ್ಳೋದನ್ನು. ನಾನು ಆ್ಯಕ್ಚುಲಿ ಸ್ಟ್ಯಾಂಡ್ ಮಿಕ್ಸರಲ್ಲಿ ಕಲಿಸ್ಕೊತಿದ್ದೆ, ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟೆ ಕೈಯಲ್ಲಿ ಕಲಸಿ ತೋರಿಸ್ತಿದ್ದೀನಿ. ಅದು ಹೆಂಗಿರ್ಬೇಕು ಹಿಟ್ಟೊಂದು ಕನ್ಸಿಸ್ಟೆನ್ಸಿ ಅಂದರೆ ಈ ರೀತಿ ಹಿಂಗೆ ಕೈಯಿಂದ ಹಿಂಗೆ ಬಿಟ್ಟಾಗ ಕೆಳಗಡೆ ಈ ರೀತಿ ಬೀಳೋ ಥರ ಇರಬೇಕು, ಈ ರೀತಿ. ಸೊ ಇಷ್ಟೇ. ಇಷ್ಟು ಹಾಕೊಂಬಿಟ್ಟು ಈ ಥರ ಕಲಿಸ್ಕೊಂಡು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಒಂದು 3-4 ಟೇಬಲ್ ಸ್ಪೂನಷ್ಟು ಆಗುತ್ತೆ. ಎಣ್ಣೆ ಹಾಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕು ಒಂದು 3-4 ನಿಮಿಷ. ಚೆನ್ನಾಗಿ ಏನು ಹಿಂಗೆ ನಾದದಲ್ಲೇ ಏನು ಬೇಕಾಗಲ್ಲ, ಜಸ್ಟ್ ಎಣ್ಣೆ ಎಲ್ಲ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಂಗೆ ಕಲಿಸ್ಕೊಂಡ್ರೆ ಸಾಕು. ಹಿಟ್ಟು ರೆಡಿ. ಈ ರೀತಿ ಮೇಲ್ಗಡೆ ಒಂಚೂರು ಎಣ್ಣೆ ಸವರ್ಕೊಂಡು ಹಿಟ್ಟು ಒಣಗದೇ ಇರೋ ಥರ ಸ್ವಲ್ಪ ಎಣ್ಣೆ ಸವರ್ಕೊಂಡ್ರೆ ಸಾಕು. ಇಷ್ಟೇ. ಒಂದು ಪ್ಲೇಟ್ ಮುಚ್ಬಿಟ್ಟು ಆರಾಮಾಗಿ ಒಂದು 2 ಅವರು 3 ಅವರು ಬಿಡ್ಬೋದು, 4 ಅವರು ಬಿಡ್ಬೋದು, ಏನೂ ಇಲ್ಲ. ಮಿನಿಮಮ್ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ, ಒಂದು 3/4 ಗಂಟೆ ಬಿಟ್ರೂ ನಡೆಯುತ್ತೆ. ಸೊ ಅದಕ್ಕೇ ಫಸ್ಟು ಸ್ವಲ್ಪ ಕಲಸಿಟ್ಕೊಂಬಿಟ್ರೆ ಆರಾಮಾಗಿ ಹಿಟ್ಟು ಚೆನ್ನಾಗಿ ನೆಂದಷ್ಟು obbattu ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತವೆ. ಇವಾಗ ಇದು ಚೆನ್ನಾಗಿ ನೆನ್ಕೊಳ್ಳಿ. ಬನ್ನಿ ಬೇಳೆ ಬೇಯಿಸ್ಕೊಳ್ಳೋಣ. ಓಕೆ, ಇವಾಗ ಇಲ್ಲಿ ಒಂದು 9ರಿಂದ 10 ಕಪ್ ಆಗೋಷ್ಟು ನೀರು ಇಟ್ಕೊಂಡಿದ್ದೀನಿ ಕಾಯೋದಕ್ಕೆ. ನೀರು ಕುದಿಯೋದಕ್ಕೆ ಶುರು ಆದಮೇಲೆ ಇಲ್ಲಿ 3 ಕಪ್ಪಷ್ಟು ಬೇಳೆ ಹಾಕ್ಕೊತಿದ್ದೀನಿ. 1, 2, 3 ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ವಾಶ್ ಮಾಡ್ಕೊಬೇಕು. ಬೇಳೆನ ಸೇರಿಸ್ಕೊಳೋದಷ್ಟೇ. ಬೇಳೆ ಹಾಕೊಂಡ್ಮೇಲೆ ಫುಲ್ಲು ಮೆತ್ತಗಾಗಬೇಕು. ಹೆಂಗೆ ಅಂದರೆ ಇವಾಗ ನಾವು ಒಂದೆರಡು ಬೆರಳಲ್ಲಿ ಒಂದು ಬೇಳೆ ತೊಗೊಂಬಿಟ್ಟು ಹಿಂಗೆ ಚುಮ್ಕಿ ನೋಡಿದಾಗ ಫುಲ್ಲು ಮೆತ್ತಗೆ, ಅಂದರೆ ಫುಲ್ ಸ್ಮ್ಯಾಶ್ ಆಗಬೇಕು ಹಿಂಗೆ ಅಮ್ಕೋದ ತಕ್ಷಣ. ಅಷ್ಟು ಮೆತ್ತಗಾಗೋ ತನಕ ಬೇಯಿಸ್ಕೊಬೇಕು.
ಆಯಿತು, ಆಲ್ಮೋಸ್ಟ್ ಬೆಂದು. ಇವಾಗ ನೋಡಿ, ಹಿಂಗೆ ಎರಡು ಬೆರಳಲ್ಲಿ ಹಿಂಗೆ ಚುಮ್ಕಿದ್ರೆ ಫುಲ್ಲು ಸಾಫ್ಟ್ ಆಗಬೇಕು. ಈ ರೀತಿ ಬೇಯಿಸ್ಕೊಬೇಕು. ಸೊ ಇವಾಗ ಬೆಂದ್ಕೊಂಡಿದ್ದಾವೆ. ಇವಾಗ ಬಸ್ಕೊಂಬಿಟ್ಟು ಬೇಳೆ ಬೇರೆ ನೀರು ಬೇರೆ ಮಾಡ್ಕೊಬೇಕು. ನೋಡಿ, ಇವಾಗ ಅದೇ ಪಾತ್ರೆಗೆ 3 ಕಪ್ಪಷ್ಟು ಬೆಲ್ಲ ಹಾಕ್ಕೊತಿದ್ದೀನಿ. ಇಲ್ಲಿ ನಾನು ಪುಡಿ ಬೆಲ್ಲನ ಯೂಸ್ ಮಾಡ್ಕೊತಿದ್ದೀನಿ. ಬೆಲ್ಲ ನಿಮ್ಮ ಹತ್ರ ಯಾವುದಿರುತ್ತೆ ಆ ಬೆಲ್ಲನ ಹಾಕ್ಕೊಂಡು ಮಾಡ್ಕೊಳ್ಳಿ. ಅದಕ್ಕೆ ಒಂದು ಎರಡೇ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕೊಂಬಿಟ್ಟು, ಏನಿಲ್ಲ, ಇವಾಗ ನಿಮ್ಗೇನಾದರೂ ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿದೆ ಅಂತ ಅನ್ಸಿದ್ರೆ ಬೆಲ್ಲ ಕರ್ಗಿಸ್ಕೊಂಬಿಟ್ಟು ಸೋಸ್ಕೊಂಬಿಟ್ಟು ಮತ್ತೆ ಹಾಕ್ಕೊಳ್ಳಿ. ಇವಾಗ ನಾನು ಇಲ್ಲೇನು ಕಸ ಕಡ್ಡಿ ಎಲ್ಲ ಏನೂ ಇಲ್ಲ, ಚೆನ್ನಾಗಿದೆ ಬೆಲ್ಲ. ಸೊ ಅದರಿಂದ ಡೈರೆಕ್ಟಾಗಿ ಬೆಲ್ಲ ಹಾಕ್ಕೊಂಬಿಟ್ಟು ಬೇಳೆ ಹಾಕ್ಕೊತಿದ್ದೀನಿ. ಬೇಳೆ ಹಾಕ್ಕೊಂಡಾದಮೇಲೆ ನೀವೇನಾದರೂ ಕಾಯಿ ಯೂಸ್ ಮಾಡ್ತಿದ್ರೆ ಈ ಟೈಮಲ್ಲಿ ಕಾಯಿನೂ ಹಾಕ್ಕೊಬೇಕು. ಸೊ ನಾನು ಕಾಯೆಲ್ಲ ಏನು ಯೂಸ್ ಮಾಡಲ್ಲ, ಜಸ್ಟ್ ಬೇಳೆ ಬೆಲ್ಲ ಅಷ್ಟೇ. ಸೊ ಅದರಿಂದ ಹಂಗೆ ಮಾಡ್ಕೊತಿದ್ದೀನಿ. ನೀವೇನಾದರೂ ಕಾಯಿ ಯೂಸ್ ಮಾಡೋರಾದರೆ ಇವಾಗ ಕಾಯಿ ಹಾಕ್ಕೊಂಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಏಲಕ್ಕಿ ಪುಡಿ ಹಾಕ್ಕೊಂಡ್ಮೇಲೆ ಏನಿಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಸ್ಕೊಬೇಕಷ್ಟೇ. ಇವಾಗ ನಿಮಗೆ ಒಂದು ಸ್ವಲ್ಪ ತೆಳುಗಿದೆ ಅನ್ನೋ ಥರ ಅನ್ನಿಸ್ತಿರುತ್ತೆ ಈ ಥರ ಬೆಲ್ಲ ಮಿಕ್ಸ್ ಮಾಡಿಕೊಂಡಾಗ. ಅದು ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ಆಫ್ ಮಾಡಿ ತಣ್ಣಗಾಗುತ್ತಲ್ಲ, ಆವಾಗ ಗಟ್ಟಿ ಬರುತ್ತೆ. ನೋಡಿ, ಈ ರೀತಿ ಇದೆ. ಬೇಳೆ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿರ್ತಾವೋ ಅಷ್ಟು ಚೆನ್ನಾಗಿ ಹೂರ್ಣ ರೆಡಿಯಾಗುತ್ತೆ. ಆಯಿತು, ಸ್ವಲ್ಪ ಗಟ್ಟಿನೂ ಬಂತು, ಇಷ್ಟೇ. ಇವಾಗ ಇದು ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಬೇಕು. ಇವಾಗ ನೀವೇನಾದರೂ ಮಿಕ್ಸಿಯಲ್ಲಿ ಮಾಡ್ಕೊತೀನಿ ಹೂರ್ಣನ ಅಂತ ಅಂದರೆ, ರುಬ್ಕೊತೀನಿ ಅಂದರೆ ಒಂದು ಸ್ವಲ್ಪ ಬೆಚ್ಚಗಿದೆಯಲ್ಲ, ಬೆಚ್ಚಗಿರುತ್ತಲ್ಲ ಆವಾಗಲೇ ರುಬ್ಕೊಳ್ಳಿ. ಇಲ್ಲ ನೀವು ಗ್ರೈಂಡರಲ್ಲಿ ರುಬ್ಕೊತೀನಿ ಅಂತ ಅಂದರೆ ಬಿಸಿ ಇದ್ದಾಗಾದರೂ ರುಬ್ಕೊಬೋದು, ಇಲ್ಲ ತಣ್ಣಗಾದರೂ ಮಾಡ್ಕೊಂಡು ರುಬ್ಕೊಳ್ಳಿ. ಮಿಕ್ಸಿಲಿ ರುಬ್ಕೊಳ್ಳೋರು ಮಾತ್ರ ಒಂದು ಸ್ವಲ್ಪ ಬೆಚ್ಚಗಿದೆ ಅನ್ನುವಾಗಲೇ ರುಬ್ಕೊಳ್ಳಿ. ಸೊ ಆವಾಗ ಸ್ವಲ್ಪ ನೈಸಕ್ಕಾಗುತ್ತೆ, ನುಣ್ಣಗೆ ಬರುತ್ತೆ ಹೂರ್ಣ. ಆಯಿತಾ? ನಾನಿವಾಗ ಇದನ್ನ ಫುಲ್ ತಣ್ಣಗೆ ಮಾಡ್ಕೊಂಬಿಟ್ಟು ಗ್ರೈಂಡರಲ್ಲಿ ಹಾಕ್ಕೊಂಡು ರುಬ್ಕೊಂಡು ಹೂರ್ಣನ ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಆಯಿತು, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ.
ಹೂರ್ಣನೂ ರೆಡಿಯಾಗಿದೆ ನೋಡಿ, ಎಷ್ಟು ಗಟ್ಟಿಯಾಗಿದೆ. ಕಾಳಿದ್ದಾಗ ಎಷ್ಟು ತೆಳುವಾಗಿತ್ತು, ಇವಾಗ ಗಟ್ಟಿಯಾಗಿದೆ. ಮತ್ತು ಕಣಕನೂ ರೆಡಿ. ಇಲ್ಲಿ ಸಾಂಬಾರು ಮಾಡ್ತಿದ್ದೀನಿ. ಇದು ಮಾಮೂಲಿ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಿದ್ದೀನಿ, ಕಟ್ ಸಾಂಬಾರಲ್ಲ. ಸೊ ಇಲ್ಲಿ ಒಬ್ಬಟ್ಟು ಬೇಯಿಸ್ಕೊಳೋದಕ್ಕೆ ಕಲ್ಲು ರೆಡಿ ಮಾಡಿ ಇಟ್ಕೊಂಡಿನಿ, ಪಕ್ಕದಲ್ಲೇ ಎಣ್ಣೆನೂ ಇಟ್ಕೊಂಡಿದ್ದೀನಿ. ಮತ್ತು ಒಬ್ಬಟ್ಟು ತಟ್ಕೊಳೋದಕ್ಕೆ ಈ ರೀತಿ ಒಂದು ಪ್ಲಾಸ್ಟಿಕ್ ಕವರ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟೇ, ಇನ್ನೇನಿಲ್ಲ. ಇವಾಗ ಒಬ್ಬಟ್ಟನ್ನ ತಟ್ಟಿ ತಟ್ಟಿ ಒಲೆ ಮೇಲೆ ಹಾಕ್ಕೊಳೋದು. ಫಸ್ಟ್ ಇವಾಗ ಹೂರ್ಣದಲ್ಲಿ ಒಂದು 4-5 ಉಂಡೆ ಮಾಡ್ಕೊತಿದ್ದೀನಿ. ಒಬ್ಬರೇ ಏನಾದರೂ ಮಾಡಿದ್ರೆ ಮತ್ತು ನೀವೇನಾದರೂ ಸ್ವಲ್ಪ ಬೇಗ ಮಾಡೋಕ್ಕಾಗಲ್ಲ, ಅಲ್ಲಿ ಒಬ್ಬಟ್ಟು ಬೇಯಿಸ್ಕೊಂಡು ಇಲ್ಲಿ ತಟ್ಟಿ ತಟ್ಟಿ ಹಾಕ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ನೋರು ಏನು ಮಾಡಿ ಅಂದರೆ ಈ ರೀತಿ ಒಂದು 4-5 ಉಂಡೆ ಮಾಡ್ಕೊಂಬಿಟ್ಟು ಫಸ್ಟೇ ರೆಡಿ ಮಾಡ್ಕೊಳ್ಳಿ. ಸೊ ಅವಾಗ ನಿಮ್ಗೆ ಈಸಿ ಆಗುತ್ತೆ ಒಬ್ಬರೇ ಮಾಡೋರಿಗೆ. ನಾನು ಹಂಗೆ ಮಾಡ್ಕೊತಿದ್ದೀನಿ, ಸ್ವಲ್ಪ ಬೇಗ ಆಗಲಿ ಅಂತ. ನೋಡಿ, ಇವಾಗ ಒಂದು 10 ಉಂಡೆ ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಸೈಜಲ್ಲಿ ಹೂರ್ಣನ. ಇವಾಗ ತಟ್ಕೊಳ್ಳೋಣ. ಸಿಂಪಲ್, ಏನಿಲ್ಲ, ಈಸಿ, ಆರಾಮಾಗಿ ಮಾಡ್ಕೊಬೋದು. ಕಣಕ ಇದೆ ನೋಡಿ, ಕಣಕ ರೆಡಿಯಾಗಿದೆ, ಚೆನ್ನಾಗಿ ನೆನ್ಕೊಂಡು. ಇಷ್ಟು ದಪ್ಪ, ಇಷ್ಟು ದಪ್ಪ ಕಣಕಕ್ಕೆ ಇಷ್ಟು ದಪ್ಪ ಉಂಡೆ, ಅರ್ಧ. ಇವಾಗ ನಾವು ಹೂರ್ಣ ತಗೊತೀವಲ್ಲ, ಹೂರ್ಣ ಉಂಡೆಯಲ್ಲಿ ಅರ್ಧನ ಕಣಕ ತಗೊಬೇಕು. ಇಷ್ಟು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅಗಲ ಮಾಡ್ಕೊಳ್ಳಿ. ಉಂಡೆ ಇಟ್ಕೊಂಡು ಮುಚ್ಕೊಳೋದಷ್ಟೆ. ಮುಚ್ಕೊಂಬಿಟ್ಟು ಎಕ್ಸ್ಟ್ರಾ ಬರುತ್ತಲ್ಲ, ಇನ್ನೂ ಇಷ್ಟು ದಪ್ಪ ಬಂತು, ಇದನ್ನ ತೆಗೆದ್ಬಿಡಿ. ಎಕ್ಸ್ಟ್ರಾ ಆಗಿದ್ದು ತುಂಬ ದಪ್ಪ ಆಗ್ಬಿಟ್ರೆ ಅದು ಕಣಕ ಏನಾದರೂ ಒಂಥರ ಹಿಟ್ಟಿಟ್ಟು ಥರ ಆಗ್ಬಿಡುತ್ತೆ ಮೇಲ್ಗಡೆ. ಸೊ ಅದರಿಂದ ಹಿಂಗೆ ರೆಡಿ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಈ ಥರ ಉಂಡೆ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇಲ್ಲಿ ಮುಚ್ಚಿರ್ತೀವಿ ನೋಡಿ ಉಂಡೆನ. ಈ ಮುಚ್ಚಿರ್ತೀವಲ್ಲ, ಇಲ್ಲಿಂದನೇ ಒತ್ತೋದಕ್ಕೆ ಶುರು ಮಾಡಬೇಕು. ಸೊ ಹಿಂಗೆ ಕೈಯಲ್ಲಿ ಒತ್ಕೊತೀವಿ ಅಂದರೆ ಕೈಯಲ್ಲಿ ಒತ್ಕೊಬೋದು, ಇಲ್ಲ ಲಟ್ಟಣಿಗೆ ಯೂಸ್ ಮಾಡ್ಕೊಂಡು ಒತ್ಕೊತೀನಿ ಅಂದರೆ ಲಟ್ಟಣಿಗೆಲಿ ಒತ್ಕೊಬೋದು. ಈ ರೀತಿ ಕರೆಕ್ಟಾಗಿ ಅದು ಕವರ್ ಆಗುತ್ತೆ.
ಒತ್ಕೊಬೇಕಾದ್ರೆ ನಿಮ್ಗೇನಾದರೂ ಹಿಟ್ಟು ಹಿಂಗೆ ಸುತ್ತ ಆ ಕಡೆ ಈ ಕಡೆ ಜಾಸ್ತಿ ಹೋಗ್ಬಿಟ್ಟಿದೆ ಅನ್ಸಿದ್ರೆ ಈ ರೀತಿ ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ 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 ಒಳಗಡೆ ಹಿಂಗೆ ತಳ್ಕೊಂಡ್ರೆ ಬರುತ್ತೆ ಹಿಟ್ಟು ಒಳಗಡೆ ಅದು ಕಣಕ. ಸೊ ಇಷ್ಟೇ ಫ್ರೆಂಡ್ಸ್, ಈಸಿ. ದಪ್ಪಾಗ ಬೇಕು ಅಂದರೆ ದಪ್ಪಾಗಿ ಒತ್ಕೊಳ್ಳಿ, ತೆಳ್ಳಗೆ ಬೇಕು ಅಂದರೆ ತೆಳುವಾಗಿ ಒತ್ಕೊಬೋದು. Easy. See, ready ready. ಇವಾಗ ಕಲ್ ಮೇಲೆ ಹಾಕ್ಕೊಳ್ಳೋಣ.
ಉರಿನ ಮೀಡಿಯಮ್ ಟು ಲೋ ಹೀಟಲ್ಲಿ ಇಟ್ಕೊಂಬಿಟ್ಟು ಕಲ್ಲನ್ನು ಕಾಯಿಸ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕೊಂಬಿಟ್ಟು ನಾವೇನು obbaattu ತಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಹಾಕ್ಕೊಂಡು ಬೇಯಿಸ್ಕೊಳೋದಷ್ಟೇ. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎರಡೂ ಕಡೆನೂ ಬೇಯಿಸ್ಕೊಬೇಕು. ಮತ್ತು ಫ್ರೆಂಡ್ಸ್, ಇಲ್ಲಿ ನೀವು ಉರಿನ ಮೀಡಿಯಮ್ ಟು ಲೋ ಹೀಟಲ್ಲೇ ಇಟ್ಕೊಂಬಿಟ್ಟು ಒಬ್ಬಟ್ಟನ್ನ ಬೇಯಿಸ್ಕೊಬೇಕು. ಅಪ್ಪಿತಪ್ಪಿ ಉರಿ ಏನಾದರೂ ಸ್ವಲ್ಪ ಲೋ ಹೀಟಲ್ಲೇ ಇಟ್ಕೊಂಡು ಬೇಯಿಸ್ಕೊತೀವಿ ಅಂದರೆ obbaattu ರಬ್ಬರ್ ಥರ ಆಗ್ಬಿಡ್ತವೆ, ಮೈದಾ ಹಿಟ್ಟಾಗಿರೋದ್ರಿಂದ. ಅದಾದಮೇಲೆ ಉರಿ ಏನಾದರೂ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಹಾಕಿದ ತಕ್ಷಣವೇ ಸೀದೋಗ್ಬಿಡ್ತವೆ. ಸೊ ಅದರಿಂದ ಉರಿ ಏನಾದರೂ ಸ್ವಲ್ಪ ಜಾಸ್ತಿ ಆದರೆ ಕಮ್ಮಿ ಮಾಡ್ಕೊಳ್ಳಿ, ಕಮ್ಮಿ ಆದರೆ ಒಂದು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಒಂದೇ ಹೀಟಲ್ಲಿ ಬೇಯಿಸ್ಕೊಬೇಕು. ನೋಡಿ, ಇಷ್ಟೇ, ಎಷ್ಟು ಚೆನ್ನಾಗಿ ಹೂವು ಥರ ಇರ್ತವೆ, ಸಾಫ್ಟಾಗಿ ಫುಲ್ಲು ಪಫ್ ಪಫ್ ಆಯ್ತವೆ, ಪೂರಿ ಥರ ಆಗ್ತವೆ, ತುಂಬ ಚೆನ್ನಾಗಿ ಆಗ್ತವೆ. ಮತ್ತು ನಾನು ಆವಾಗಲೇ ಹೇಳ್ದಂಗೆ ಒಂದು 3ರಿಂದ 4 ಜನಕ್ಕೆ ಮಾಡ್ಕೊತೀವಿ, ಒಂದು 8-10 obbaattu ಅಂದರೆ ನೀವು ಒಂದು ಕಪ್ ಅಳತೆಯಲ್ಲಿ ಮಾಡ್ಕೊಬೋದು ಈಸಿಯಾಗಿ. ಇಲ್ಲಿ ನೋಡ್ತಿದ್ದೀರಲ್ವ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ obbaattu, ಎಷ್ಟು ಸಾಫ್ಟಾಗಿ ಅಂದ್ಬಿಟ್ಟು. ಸೊ ನೀವು obbaattu ಒತ್ಕೊಬೇಕಾದ್ರೂ ಅಷ್ಟೇ, ಇಲ್ಲಿ ನಾನು ನಿಮ್ಗೆ ಇನ್ನೊಂದು ತೋರಿಸ್ತಿದ್ದೀನಿ ಅಷ್ಟೇ ರೆಫರೆನ್ಸ್ಗೆ. ನೀವು ಈ ಥರ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ಕೊಂಡಾದರೂ ಒತ್ಕೊಬೋದು, ಇಲ್ಲ ಬಾಳೆ ಎಲೆಯಲ್ಲಿ ಒತ್ಕೊತಾರೆ ಎಷ್ಟೊಂದು ಜನ, ಬಾಳೆ ಎಲೆ ಇದ್ದರೆ ಅದರಲ್ಲಿ ಒತ್ಕೊಳ್ಳಿ. ಅದು ಇಲ್ಲ ಅಂದರೆ ಬಟರ್ ಶೀಟು, ಪಾರ್ಚೆಂಟ್ ಪೇಪರ್ ಅಂತ ಬರುತ್ತಲ್ಲ, ಸೊ ಅವರಲ್ಲೆಲ್ಲ ಒತ್ಕೊಬೋದು. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಆ ರೀತಿ ಒತ್ಕೊಳ್ಳಿ. ಆ ಹಿಟ್ಟು ಮಾತ್ರ ಸುತ್ತ ಏನು ಸ್ಪ್ರೆಡ್ ಆಗಿಬಿಡುತ್ತೆ ಮೈದಾ ಹಿಟ್ಟು, ಅದನ್ನು ಒಳಗಡೆನೆ ತಳ್ಕೊಬೇಕು. ನೀವೇನಾದರೂ ಒತ್ತಬೇಕಾದ್ರೆ ಫುಲ್ ಸೈಡ್ಗೆ ಹೋಗ್ಬಿಡ್ತು ಅಂತ ಅಂದರೆ ಅದು ಸುತ್ತ ಬರೀ ಹಿಟ್ಟೆ ಉಳ್ಕೊಂಬಿಡುತ್ತೆ. ಸೊ ಅದರಿಂದ ಮತ್ತು ನಿಮಗೆ obbaattu ಏನಾದರೂ ಸ್ವಲ್ಪ ದಪ್ಪ ಇರಬೇಕು ಅಂದರೆ ಹೂರ್ಣ ಜಾಸ್ತಿ ಇರಬೇಕು ಒಳಗಡೆ ಅಂತ ಅನ್ಸಿದ್ರೆ ಸ್ವಲ್ಪ ದಪ್ಪ ದಪ್ಪನಾಗೆ ಒತ್ಕೊಳ್ಳಿ. ನಾನಿಲ್ಲಿ ಫುಲ್ ತೆಳುವಾಗಿ ಒತ್ಕೊತೀನಿ, ಯಾವಾಗಲೂ ಇದೇ ಥರನೇ ಮಾಡ್ತೀನಿ ನಾನು ಅದರಿಂದ. ಮತ್ತು ಇನ್ನೊಂದೇನು ಅಂತ ಅಂದರೆ, ಏನಾದರೂ obbaattu ಪಫ್ ಪಫ್ ಆಗಿಲ್ಲ, ಈ ಥರ ಪೂರಿ ಥರ ಊದ್ಕೊಂಡಿಲ್ಲ ಅಂತ ಅಂದ್ರೂ ನೀವೇನೂ ತಲೆ ಕೆಡಿಸ್ಕೊಬೇಕಾಗಿಲ್ಲ. ಅದು ಏನಕ್ಕೆ ಅಂತ ಅಂದರೆ, ಒಂದು ಸ್ವಲ್ಪ ಈಗ ಹಿಂಗೆ ಹಾಕ್ಬೇಕಾದ್ರೆ ಇಲ್ಲ ಒತ್ತಬೇಕಾದ್ರೆ ಒಂಚೂರು ಕಿತ್ತೋಗ್ಬಿಟ್ಟಿದ್ರೆ, ತೆಳುವಾಗಿ ಒಂಚೂರು ಕಿತ್ತೋಗಿದ್ರೆ ಈ ಥರ ಅವು ಊದ್ಕೊಳಲ್ಲ ಅಷ್ಟೇ. ಅದು ಬಿಟ್ಟರೆ ಒಬ್ಬಟ್ಟಂತೂ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತವೆ. ನಮಗೇನು ಸಾಫ್ಟಾಗಿ ಬರೋದು ಅಷ್ಟೇ ಅಲ್ವಾ ಮುಖ್ಯ. ಸೊ ಆರಾಮಾಗಿ ಮಾಡ್ಕೊಬೋದು ಫ್ರೆಂಡ್ಸ್.
ಇಷ್ಟೇ.
ಆಯಿತು, obbattu ready. Full soft, ಸಕ್ಕತ್ತಾಗಿರ್ತವೆ. ಇಷ್ಟೇ ನೋಡಿ. ಇವಾಗ ಒಂದು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಸಾಫ್ಟ್ ನೋಡಿ. ಜಸ್ಟ್ ಒಂದೇ ಒಂದು ಬೆರಳಲ್ಲಿ ಹಿಂಗೆ ಅಂದ್ಬಿಟ್ರೆ ಸಾಕು ನೋಡಿ. ಎಷ್ಟು ಸಾಫ್ಟ್ ಅಂದರೆ ಇವಾಗ ತೋರಿಸಿದ್ನಲ್ವಾ, ಎರಡೇ ಎರಡೇ ಬೆರಳು ಸಾಕು ಹಿಂಗೆ ಮುರ್ಕೊಳಕ್ಕೆ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿರ್ತವೆ ಅಂತ. ಸಖತ್ತಾಗಿದ್ದಾವೆ. ಟ್ರೈ ಮಾಡಿ, ಆರಾಮಾಗಿ ಮಾಡ್ಬೋದು. ಇಷ್ಟೇ ಫ್ರೆಂಡ್ಸ್, obbattu recipe ತುಂಬ ಈಸಿ. ಈ ಯುಗಾದಿ ಹಬ್ಬಕ್ಕೆ ಈ obbattu recipeನ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.